71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. 2023ನೇ ಸಾಲಿನ ಸಿನಿಮಾಗಳ ರಾಷ್ಟ್ರ ಪ್ರಶಸ್ತಿ ಪಟ್ಟಿ ಪ್ರಕಟವಾಗಿದ್ದು, ಕನ್ನಡದ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಕಂದೀಲುಗೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿದೆ. ಯಶೋಧ ಪ್ರಕಾಶ್ ನಿರ್ದೇಶನ, ಪ್ರಕಾಶ್ ನಿರ್ಮಾಣದ ಚಿತ್ರ ಇದಾಗಿದ್ದು, ಅನಾಮಿಕ ಮತ್ತು ಇತರ ಕಥೆಗಳು ಕಥಾ ಸಂಕಲನದಿಂದ ಆಯ್ದ ಕಥೆ ಇದು. ಹೆಣ ಅನ್ನೋ ಕಥೆಯನ್ನು ಆಧರಿಸಿ ತಯಾರಿಸಿರೋ ಕಂದೀಲು ನಾಗೇಶ್ ಎನ್ ಬರೆದಿರೋ ಕಥಾ ಸಂಕಲನದ ಕಥೆ ಇದು. ಬಾಲಿವುಡ್ನ ನಟ ಶಾರುಖ್ ಖಾನ್ಗೆ ಅತ್ಯುತ್ತಮ ನಟ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಅತ್ಯುತ್ತಮ ತಮಿಳು ಚಿತ್ರ ಪಾರ್ಕಿಂಗ್ಗೆ ಪ್ರಶಸ್ತಿ ಸಿಕ್ಕಿದೆ.
ಕಷ್ಟಕ್ಕೆ ಮನುಷ್ಯರಾಗ್ಲಿಲ್ಲ ಅಂದ್ರೂ ಮರಗಳು ಕಾಯ್ತಾವ್ ಕಣಪ್ಪ. ನಿನ್ ತ್ವಾಟ ನೋಡ್ದವ್ರ ಕಣ್ಣು ಕುಕ್ಬೇಕು ಕಣಪ್ಪ.
ನಾನು ನನ್ನ ತೋಟದಾಗೆ ಹೀಗೆ ತೆಂಗಿನಕಾಯಿ, ಬಾಳೆಗೊನೆ, ಅಡಿಕೆಗೊನೆ ಎಲ್ಲ ಇಳಿಸ್ತೀನಿ.